ಎಲ್ಲರಿಗೂ ನಮಸ್ಕಾರ. ಸ್ಕೂಲಲ್ಲಿ ಟಾಪರ್ ಆಗಿರುವಂತಹ ನನಗೆ ಟೀಚರ್ ಆಗಬೇಕು ಅನ್ನೋದೇ ದೊಡ್ಡ ಆಸೆ ಅಂತ ಕನಸನ್ನು ಹೊತ್ಕೊಂಡು ಟೀಚರ್ ಆಗಿರೋರ ಬಗ್ಗೆ ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ನನ್ನ ಫ್ರೆಂಡನ್ನ ಭೇಟಿ ಮಾಡಿಸ್ತಾ ಇರೋದು. ಇವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇವ್ರ ಹೆಸರು ಹೇಮಾ ಅಂತ ಹೇಳಿ. ಇವರು ಅವರ ಲೈಫ್ನ ಯಾವ ರೀತಿ ಒಂದು ಗೌರ್ಮೆಂಟ್ ಕೆಲಸ ಹುದ್ದೆ ಪಡಿಬೇಕು ಅಂದರೆ ಹೆಣ್ಮಕ್ಳು ಏನೆಲ್ಲ ಕಷ್ಟಪಟ್ಟಿರ್ತಾರೆ ಅಂತ ನಿಮಗೆ ಗೊತ್ತೇ ಇರುತ್ತೆ ಸಾಮಾನ್ಯ. ಆ ಕಷ್ಟಪಡಬೇಕಾದ್ರೆ ಅವರ ತಂದೆ ಮನೇಲಾಗಿರ್ಬೋದು, ಅವ್ರ ವಿದ್ಯಾಭ್ಯಾಸ ಯಾವ ರೀತಿ ಇತ್ತು, ಮದುವೆ ಆದಮೇಲೆ ಅವರು ಯಜಮಾನರು ಯಾವ ಥರ ಪ್ರೋತ್ಸಾಹ ಮಾಡಿದ್ರು ಅವ್ರಿಗೆ, ಅವರು ಏನೆಲ್ಲ ಸ್ಟ್ರಗ್ಲಿಂಗ್ನ ಅನುಭವಿಸಿದ್ರು, ಈಗ ಹೇಗಿದ್ದಾರೆ, ಏನು ಏನು ಅದನ್ನು ಖುಷಿ ಯಾವ ರೀತಿ ಇದೆ ಅವ್ರಿಗೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮಗೂ happy Dasara.
Thank you one second.
Happy Dasara one.
ನಿಮಗೂ <laughs> Dasara ಹಬ್ಬದ ಶುಭಾಶಯಗಳು.
Thank thank you so much. ಎಲ್ಲರಿಗೂ ಈ ವ್ಲಾಗ್ನ ನೋಡ್ತಾ ಇರೋ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಹೇಮಾ ಅಂತ. ನಾನು ಓದಿದೆಲ್ಲ ಹಳ್ಳೀಲಿ, ಮೈಸೂರು ತಾಲೂಕು ಕುಪ್ಪೆಗಾಲ ಅಂತ ಗ್ರಾಮ ಇದೆ, ಆ ಹಳ್ಳೀಲಿ ಓದಿದ್ದು. ಒಂದರಿಂದ ಏಳನೇ ತರಗತಿ ತನಕನೂ ಕನ್ನಡ ಮೀಡಿಯಮು ಹಳ್ಳೀಲೇ ಮುಗಿಸ್ದೆ. ಮತ್ತು ಪಕ್ಕದ ಶಾಲೆ ಸಿದ್ದರಾಮಯ್ಯನುಂಡಿ ಅಂತ, ಅಲ್ಲಿ ಎಂಟರಿಂದ ಪಿ ಯು ಸಿ ತನಕನೂ ಇತ್ತು. ಕಾಲೇಜು ಶುರುವಾಗಿತ್ತು. ಪಿ ಯು ಸಿ ತನಕನೂ ನಾನು ಅಲ್ಲಿ ನನ್ನ ವ್ಯಾಸಂಗ ಮುಗಿಸ್ದೆ. ಅದಾದ ನಂತರ ಸೆಕೆಂಡ್ ಪಿ ಯು ಸಿ ಆದ ನಂತರ ಮನೇಲೆಲ್ಲ ಆವಾಗ ಏನಂದರೆ ನಮ್ಮ ಬ್ಯಾಚ್ಗಳಲ್ಲೆಲ್ಲ ತುಂಬ ಒಂದು ಇಪ್ಪತ್ತು ವರ್ಷದ ಹಿಂದೆ, ಹದಿನೇಳು ವರ್ಷದ ಹಿಂದೆ ನಾನು ಜಾಬಿಗೆ ಸೇರಿನೇ ಒಂದು ಸೆವೆಂಟೀನ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಹ್ಮ್. ಹ್ಮ್ ಹ್ಮ್.
ಆದರೆ ಆವಾಗ ಹೇಗಿತ್ತು ಅಂದರೆ ಬೇಗ ಬೇಗ ಮದುವೆ ಮಾಡಿಬಿಡ್ಬೇಕು, ಒಂದು ಹದಿನೆಂಟು ವರ್ಷ ಕಂಪ್ಲೀಟ್ ಆದ ತಕ್ಷಣ ಮದುವೆ ಮಾಡಿಬಿಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ.
ಹೌದು ಹೌದು. ಹ್ಮ್
ನಾನು ಫಸ್ಟ್ ಪಿ ಯು ಸಿ ಓದುವಾಗಲೇ ನಮ್ಮಪ್ಪ ನಮ್ಮಪ್ಪಂಗೇನೋ ಸ್ವಲ್ಪ ಹುಷಾರಿರಲಿಲ್ಲ.
ಹ್ಮ್ ಹ್ಮ್
ಅಪ್ಪ ಹೇಳೋರು, ಮದುವೆ ಮಾಡಿಬಿಡ್ಬೇಕು, ನಾನಿದ್ದಾಗಲೇ ನಾನು ಚೆನ್ನಾಗಿದ್ದಾಗಲೇ ನಿನ್ನನ್ನು ಮದುವೆ ಮಾಡಿಬಿಡ್ಬೇಕು, ನೀನು ನೋಡ್ಕೊ ಮದುವೆ ನೋಡಬೇಕು ನೋಡಬೇಕು ಅಂತ.
ಹ್ಮ್ ಹ್ಮ್. ಹೌದೌದು.
ಸೊ ನಾನು ಅಪೋಸ್ ಮಾಡಿ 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 ಇಲ್ಲ ನಾನು ಓದಬೇಕಂತ ಹೇಳ್ಕೊಂಡು ಓದಿ ಫಸ್ಟ್ ಒಂದನೇ ತರಗತಿಯಿಂದನೂ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಅಪ್ ಟು ಪಿ ಯು ಸಿ ತನಕನೂ ಫಸ್ಟ್ ಕ್ಲಾಸ್ ಯಾರಿಗೂ ಬಿಟ್ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್. ಓ,
ಅದು ಏನಾದರೂ ಎಲ್ಲೋ ನೈನ್ತಲ್ಲಿ ಒಂದು ಸರಿ ನನಗೆ ಎಡವಟ್ಟಾಗಿದ್ದಂದರೆ ಒಂದು ಸರಿ ಸೆಕೆಂಡ್ ಬಂದುಬಿಟ್ಟಿದ್ದೆ ಕ್ಲಾಸ್, ಸೆಕೆಂಡ್ ಟಾಪರ್.
ಸೆಕೆಂಡ್ ಕ್ಲಾಸಲ್ಲಿ. ಹ್ಮ್ ಹ್ಮ್
ಅವಾಗ ನಂಗೆ ತುಂಬ ಬೇಜಾರಾಗಿ ಇಲ್ಲ ನಾನು ಓದಲೇಬೇಕು ಅಂತ ಹೇಳ್ಕೊಂಡು ನಾನು ಮತ್ತೆ ಶುರು ಮಾಡಿ ನನ್ನ up to second P U ತನಕನೂ ಯಾರಿಗೂ ಟಾಪರ್ ಕ್ಲಾಸ್ ಬಿಟ್ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಅಂಥವಳು ನಾನು ಫಸ್ಟ್ ಪಿ ಯು ಸಿನಲ್ಲೇ ನಮ್ಮಪ್ಪ ಮದುವೆ ಮಾಡೋಣ ಅಂತ ಯೋಚನೆ ಯೋಚನೆ ಮಾಡ್ತಾಯಿದ್ರು.
ಹೌದು, ಆವಾಗಿನ ಹ್ಮ್ ಹ್ಮ್.
ಅವರ ಹುಷಾರಿಲ್ಲ ಅಂತ ನನಗೆ ಬೇಜಾರಾಗಿ.
ಅಂದ್ರೆ ಆಗಿನ ಹೆಣ್ಮಕ್ಳಿಗೆಲ್ಲ ಅದೇ ತರ ಪ್ರಾಬ್ಲಮ್ ಆಗಿರ್ತಿತ್ತು ಅವಾಗ.
ಹಾಂ, ನಿಜ ಅದು.
ಆ ಯಾವಾಗ ಓದ್ಬೇಕು ಅಂತ ಮಕ್ಳುಗಳು.
ಎಷ್ಟು ಚೆಂದ ಓದೋ ಹೆಣ್ಮಕ್ಳನ್ನೆಲ್ಲ ಹದಿನೆಂಟು ವರ್ಷ ತುಂಬಕ್ಕೆ ಮುಂಚೆ ಮದುವೆ ಮಾಡಿ, ಹದಿನೆಂಟು ವರ್ಷ ಆದ ತಕ್ಷಣ ಹದಿನೆಂಟು ವರ್ಷ ತುಂಬಕ್ಕೆ ಮುಂಚೆ ಮದುವೆ ಮಾಡಿ.
ಹೌದು ಹೌದು. ಹ್ಮ್. ಹೌದು
ಇಲ್ಲ, ಆ ಕಾಲದಲ್ಲಿ ತುಂಬ ಚೆನ್ನಾಗಿ ಓದ್ತಿದ್ರು ಬಿಡಿ ಎಲ್ಲರೂ. ನಾನು ನೋಡಿದ ಮಟ್ಟಿಗೆ ನನ್ನ ಸೀನಿಯರ್ಸ್ ಆಗ್ಬೋದು, ನನ್ನ ಜೂನಿಯರ್ಸ್ ಆಗ್ಬೋದು, ತುಂಬ ಚೆನ್ನಾಗಿ ಎಲ್ಲ ಓದೋಂಥವ್ರಿದ್ರು ಅವರೆಲ್ಲ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಆವಾಗ ಅಷ್ಟು ಮಾರ್ಗದರ್ಶನ ಇಲ್ವಲ್ಲ, ಈಗಿರುವಷ್ಟು ನಮಗೆ ಫೆಸಿಲಿಟೀಸ್ ಇರಲಿಲ್ಲ.
ನಿಜ ನಿಜ. ಹ್ಮ್.
ಹಂಗಾಗಿ ಬಂದರೆ ಆಮೇಲೆ ನಾನು ಡೈ ಜಾಯ್ನ್ ಆಗಿಲ್ಲ, ನಾನು ಜಾಯ್ನ್ ಆಗಲೇಬೇಕು ನಾನು ಡಿ ಎಡ್. ನಾನು ಏಮಿತ್ತು ಒಂದು ಗುರಿ ಇಟ್ಕೊಂಡಿದ್ದೆ ನಾನು ನಾನು ಚಿಕ್ಕ ವಯಸ್ಸಿಂದನೂ.
ಹ್ಮ್. ಹಾಂ ಹಾಂ ನಿಮಗೆ ಟೀಚರೇ ಆಗಬೇಕು ಅಂತ.
ಇಲ್ಲ, ನಾನು ಅದೇ ಟೀಚರ್ ಆಗಬೇಕು ಅಂತಲೇ ಗುರಿ ಇಟ್ಕೊಂಡಿದ್ದೆ.
ಹಾಂ, ಓಕೆ ಓಕೆ.
ಅದಕ್ಕೆ ಇಲ್ಲ ನಾನು ಟಿ ಸಿ ಎಚ್ ಮಾಡಲೇಬೇಕು ಅಂತ ಹೇಳ್ಕೊಂಡು, ಆದರೆ ಗೈಡ್ ಮಾಡೋರಿಲ್ಲ.
ಹ್ಮ್.
ಬಟ್ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನಾನು ಮಾಡಲೇಬೇಕು ಅಂತ ಹೇಳ್ಕೊಂಡು ನಾನು ಹಠ ತೊಟ್ಟು ಜಾಯ್ನ್ ಅದು ಅಪ್ಲಿಕೇಶನ್ ಹಾಕಿದೆ.
ಹ್ಮ್. ಹ್ಮ್. ಹ್ಮ್.
ಅಪ್ಲಿಕೇಶನ್ ಹಾಕಿ ಹಾಕಲಿಕ್ಕೂ ನಾನು ಹೋಗಿಲ್ಲ. ನನ್ನ ಫ್ರೆಂಡ್ ಅಕ್ಕ ಒಬ್ಬರು ಮೈಸೂರಲ್ಲಿ ವರ್ಕ್ ಮಾಡ್ತಾಯಿದ್ರು, ಅವ್ರ ಕೈಲಿ ಕೊಟ್ಟು ಅವ್ರ ಅಪ್ಲಿಕೇಶನ್ ಹಾಕಿ ಹಾಕ್ಸಿಕ್ಕೆ.
ಹಾಂ ಹಾಂ.
ಆಮೇಲೆ ಮತ್ತೆ ಏನು ಮಾಡಿದರು ಅಂದರೆ, ಆ ಲಿಸ್ಟು ಅನೌನ್ಸ್ ಆಯ್ತಲ್ಲ, ಆ ಲಿಸ್ಟು ಅನೌನ್ಸ್ ಆಗಿದ್ದು ನಾನು ನೋಡೋಕೆ ಹೋಗಿಲ್ಲ.
ಹ್ಮ್. ಹಾಂ.
ಅವ್ರೇನು ಹೇಳ್ಬಿಟ್ರು, ಅವಳ ತಂಗಿ ನಾನು ಒಟ್ಟಿಗೆ ಎಲ್ಲ ಮಾಡ್ತಾಯಿದ್ದಿದ್ದು ಡಿ ಎಡು.
ಹ್ಮ್. ಹಾಂ.
ಅವ್ರೇನು ಹೇಳ್ಬಿಟ್ರು, ಎಸ್ ಪಿ ಯು ಸಿ ಎಲ್ಲ ಮುಗಿದ್ಮೇಲೆ ಡಿ ಎಡ್ಗೆ ಅಪ್ಲೈ ಮಾಡಿದ್ಮೇಲೆ ಒಟ್ಟಿಗೆ ಅಲ್ವಾ ಜಾಯ್ನ್ ಆಗಿದ್ದು.
ಹ್ಮ್. ಹ್ಮ್.
ಅವ್ರೇನು ಹೇಳಿದರು ಅಂದರೆ, ಇಲ್ಲ ಲಿಸ್ಟಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಲಿಸ್ಟಲ್ಲಿ ಇದೆ ಅದು ನೇಮು, ಆದರೆ ಇಲ್ಲ ಅಂತ ಅವರಿಗೇನೋ ಮೇಲೆ ಎಷ್ಟು ನೋಡಿದ್ರೋ ಗೊತ್ತಾಗಲಿಲ್ಲ, ಇಲ್ಲ ಅಂತ ಹೇಳ್ಬಿಟ್ರು.
ಹಾಂ. ಬೇರೆ, ಹಾಂ ಹಾಂ ಹಾಂ.
ಬಟ್ ಆವಾಗ ನನಗೆ ಭಾಳ ಹರ್ಟ್ ಆಯಿತು. ನನ್ನ ನನ್ನ ಇದು ಅದು ಕಟ್ ಆಫ್ ಮಾರ್ಕೆ ನನ್ನ ಕರೆಕ್ಟಾಗಿ ನಿಂತಿದೆ ಕಟ್ ಆಫ್ ಮಾರ್ಕು, ಇಲ್ಲ ಅಂತ ಹೇಳ್ಬಿಟ್ರು.
ಹಾಂ ಹಾಂ.
ರಿಜಿಸ್ಟರ್ ನಂಬರಲ್ಲೇ ಇಲ್ಲ ನಿನ್ನ ನೇಮು, ಅವಳದು ಇಲ್ಲ ನಿಂದು ಇಲ್ಲ ಅಂತ ಹೇಳ್ಬಿಟ್ರಾ.
<laughs>
ಬಹಳ ಬೇಜಾರಾಗೋಯ್ತು.
ಹ್ಮ್.
ಆಮೇಲೆ ಸೆಕೆಂಡ್ ಲಿಸ್ಟ್ ಬಿಡ್ತಾರೆ ಅಂತ ಹೇಳ್ಕೊಂಡು ಕಾಯ್ದು, ಮತ್ತು ಸೆಕೆಂಡ್ ಲಿಸ್ಟ್ ಕಾಯ್ದು, ಅಯ್ಯಪ್ಪ ಡಿ ಎಡ್ ಮಾಡಲೇಬೇಕು, ನಾನು ಟಿ ಸಿ ಎಚ್ಗೆ ಹೋಗ್ಲೇಬೇಕು, ನಾನು ಡಿ ಎಡ್ ಮಾಡ್ಬೇಕು, ನಾನು ಟೀಚರ್ ಆಗಲೇಬೇಕು ಅಂತ. ಮೈಸೂರಲ್ಲೆಲ್ಲೂ ಸೀಟ್ ಸಿಗಲಿಲ್ಲ.
ಹ್ಮ್.
ಮಂಡ್ಯ ಮಂಡ್ಯ ತೊಗೊಂಡೆ, ಕೆರಗೋಡು ಅಂತ.
ಹಾಂ ಹಾಂ ಹಾಂ.
ಅಲ್ಲಿ ಒಂದು ತಿಂಗಳಿದ್ದೆ ಹಾಸ್ಟೆಲಲ್ಲಿ. ಹಾಸ್ಟೆಲ್ ಅಂದರೆ ಒಂಥರ ಒಂದು ರೂಮು, ಅದು ಮುಸ್ಲಿಂ ಮನೆ.
ಹ್ಮ್.
ಆ ರೂಮಲ್ಲಿ ಒಂದಷ್ಟು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ರೂ ಅಲ್ಲೊಂದು ರೂಮ್ ಮಾಡಿಕೊಂಡು, ಅಪ್ಪ ಪಾಪ ನನಗೆ ಹೋಮ್ ಸಿಕ್, ನಾನು ಮನೆ ಬಿಟ್ಟು ಎಲ್ಲೂ ಹೋದವಳಲ್ಲ, ಬಿಟ್ಟು ಹೋಗೋ ಬಿಟ್ಟು ಹೋಗ್ತಾರೆ, ನನಗೆ ಅಳು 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 ಆಗ್ತಾಯಿಲ್ಲ ನನಗೆ.
ಹಾಂ. ಹ್ಮ್. ಎಲ್ಲೂ ಹೋಗ್ಲಿಲ್ಲ. ಹಾಂ. <laughs> ಈ ಕಡೆ ಓದಬೇಕು ಅನ್ನೋದು ಒಂದು, ಈ ಕಡೆ ಭಯ.
ನಾನು ಈ ಕಡೆ ಓದಬೇಕಂತ, ಈ ಕಡೆ ಹೋಮ್ ಸಿಕ್ಕು, ಮೊದಲೇ ಹೋಮ್ ಸಿಕ್ ಎಲ್ಲೂ ಹೋಗ್ತಿರ್ಲಿಲ್ಲ, ನಾನು ಮನೆಗೆ ಹೋಗಬೇಕು ಅಂತ ಆ ಥರ ಫೀಲು. ಸರಿ, ಹಾಗೆ ಅಲ್ಲಿ ಒಂದು ಒಂದು ಆಪರ್ಚುನಿಟೀಸ್ ಸಿಕ್ತು ನಮಗೆ.
ಹ್ಮ್.
ಕೌನ್ಸಿಲಿಂಗ್, ಒಂದು ಕೌನ್ಸಿಲಿಂಗ್ ಹೊಸ ಕಾಲೇಜುಗಳೆಲ್ಲ ಓಪನ್ ಆದಮೇಲೆ ಕೌನ್ಸಿಲಿಂಗು ಯಾರಾದರೂ ತೊಗೋಬೋದು ಅಂತ ಹೇಳ್ಕೊಂಡು ಒಂದು ಆಪ್ಷನ್ ಸಿಕ್ತು.
ಹಾಂ ಹಾಂ. ತಗೋಬೋದು ಅಂತ. ಹ್ಮ್.
ಸೊ ಆಪ್ಷನ್ ಸಿಕ್ಕಿದ ತಕ್ಷಣ ಎಲ್ಲ ಬೆಂಗ್ಳೂರಿಗೆ ಹೋಗಿ, ನಮಗೆ ಮಹಾರಾಣಿ ಸಿಗಲಿಲ್ಲ, ನನಗೆ ಜೆ ಎಸ್ ಎಸ್ ಸಿಕ್ತು, ಒಳ್ಳೆ ಆಪರ್ಚುನಿಟೀಸು ಅಂತ ಹೇಳ್ಬಿಟ್ಟು ನಾವು ಈ ಕಡೆಗೆ ಬಂದುಬಿಟ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲೊಂದು ಒಂದು ತಿಂಗಳಿದ್ದಿದ್ದು ಎಕ್ಸ್ಪೀರಿಯೆನ್ಸು.
ಹ್ಮ್ ಹ್ಮ್.
ದೂರ ಇದ್ವಿ ಬಿಟ್ಟು, ಆ ಮೆಸ್ಸಲ್ಲಿ ಊಟ ಮಾಡಬೇಕು.
ಹ್ಮ್. ಹೌದು.
ಮೆಸ್ಸಲ್ಲಿ ಊಟ ಮಾಡಿದ್ರೆ ತಿಂಗ್ಳಿಗಿಷ್ಟು ಖರ್ಚಾಗತ್ತಲ್ಲ, ಅದು ಯೋಚನೆ, ಅಪ್ಪಂಗೆ ಹೊರೆ ಆಗತ್ತಲ್ಲ.
ಹಾಂ. ಹಾಂ. ಹೊರೆ ಆಗತ್ತೆ ಅಂತ. <chuckles> ಹಾಂ.
ಅಷ್ಟು ಏನೋ ಮನೆಯಲ್ಲೇನು ಅಷ್ಟು ತುಂಬ ಶ್ರೀಮಂತರಲ್ಲ, ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಅಲ್ವಾ.
ಹಾಂ ಹಾಂ ಹಾಂ.
ಅಪ್ಪ ಅಮ್ಮ ಏನು ಇಬ್ಬರೂ ಎಜುಕೇಟೆಡ್ ಅಲ್ಲ, ಅನ್ಎಜುಕೇಟೆಡ್, ಅಪ್ಪ ರೈತರು.
ಹ್ಮ್.
ಸೊ ಹಾಗಾಗಿ ಅವ್ರಿಗೆ ಹೊರೆ ಆಗತ್ತಲ್ಲ.
ಹಾಂ.
ಹತ್ತು ರೂಪಾಯಿ ಜಾಸ್ತಿ ಒಂದು ಹೋಟೆಲ್ ತಿನ್ಬೇಕಂದ್ರೆ ಒಂದು ಹತ್ತು ರೂಪಾಯಿ ಉಳ್ಸಿದ್ರು ಒಂದು ಮಾರ್ಕರ್ ಪೆನ್ಗಾಗತ್ತಲ್ಲ ಅನ್ನೋ ಅಂತ ಯೋಚನೆ ಮಾಡ್ತಿದ್ವಿ.
ಹ್ಮ್. ನಿಜ ನಿಜ. ನಾವು ನಮ್ಮ ಮಕ್ಳಿಗೆ ಒಂದು ಪೇಪರ್‌ನ ವೇಸ್ಟ್ ಮಾಡಿದ್ರೆ, ನೀವೇನು ಈ ಥರ ವೇಸ್ಟ್ ಮಾಡ್ತೀರಲ್ಲ, ನಾವು ಎಷ್ಟು ಕಷ್ಟಪಟ್ಟು ನಾವು ಒಂದು ಒಂದು ಬುಕ್ಕಲ್ಲಿ ನಾವು ಒಂದು ವರ್ಷ ತಳ್ತಿದ್ವಿ ನಾವು ಒಂದು ಸಬ್ಜೆಕ್ಟ್‌ನ ಅಂತ ಹೇಳ್ತಿದ್ವಿ.
ಹೌದು, ನಾನು ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ, ಅವ್ರು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಲೆಕ್ಕ ಇಲ್ಲದೆ ಇಸ್ಕೊಂಡು ಹೋಗ್ತಾರಲ್ವ, ನಮಗೆ ಹೆಂಗೆ ಅನಿಸ್ತಿತ್ತು ಅಂದರೆ ಹತ್ತು ರೂಪಾಯಿ ಸಿಕ್ಕಿದ್ರೆ ಒಂದು ಮಾರ್ಕರ್ ಪೆನ್ಗಾಗತ್ತೆ, ಅಸೈನ್ಮೆಂಟ್ ತುಂಬ ಕೊಡ್ತಿದ್ರಲ್ಲ, ಒಂದು ಮಾರ್ಕರ್ ಪೆನ್ಗಾಗಲ್ವಾ ಅಂತ ಯೋಚನೆ ಮಾಡೋರು.
ಹಾಂ. ಹ್ಮ್.
ಹಾಗಾಗಿ ತಕ್ಷಣ ಸಿಕ್ಕ ತಕ್ಷಣ ಅಪ್ಪ ಮನೆಯಿಂದ ಓಡಾಡೋಕ್ಕೆ ಅವಕಾಶ ಆಯಿತು ಅಂತ ಹೇಳ್ಕೊಂಡು ಈ ಕಡೆ ಬಂದು ಡಿ ಎಡ್ ಮುಗಿಸಿ, ತಕ್ಷಣ ಡಿ ಎಡ್ ಮುಗಿಸಿ ಮೂರೇ ದಿನ ರಿಸಲ್ಟ್ ಬಂದಿದ್ದು.
ಹಾಂ.
ರೀ ಅನೌನ್ಸ್ ಆಗಿತ್ತು ನಮ್ದು ಆಲ್ರೆಡಿ, ಇದಕ್ಕೆ ಪೋಸ್ಟಿಂಗ್ಸ್ ಅನೌನ್ಸ್ ಆಗಿತ್ತು.
ಹ್ಮ್ ಹ್ಮ್.
ಸೀನಿಯರ್ಸ್ಗೆ ಅವಕಾಶ ಇತ್ತು, ಆಮೇಲೆ ನಮಗೂ ಅವಕಾಶ ಕೊಟ್ಟರು.
ಹ್ಮ್.
ಮೂರೇ ದಿನ ರಿಸಲ್ಟ್ ಬಂದು ಮೂರೇ ದಿನ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ರು.
ಓಹ್!
ಮೂರೇ ದಿನ ಇದ್ದಿದ್ದು ಕ್ಲೋಸ್ ಆಗಲಿಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ.
ಹ್ಮ್. ಹಾಂ.
ಸರಿ, ಇವರು ಅಪ್ಲಿಕೇಶನ್ ಹಾಕ್ಬೋದು ಅಂತ ಅವಕಾಶ ಕೊಟ್ಟರು. ಹಂಗಾಗಿ ಅಪ್ಲಿಕೇಶನ್ ಹಾಕಿದ್ವಿ. ತುಂಬ ಟಫ್ ಇತ್ತು ಸಿ ಇ ಟಿ ಮಾತ್ರ, ನನಗಂತೂ ಹೋಪೇ ಇರಲಿಲ್ಲ, ತುಂಬ ಟಫ್ ಇತ್ತು, ಏನಾಗುತ್ತೋ ಏನೋ ಅಂತ.
ಹ್ಮ್.
ಬಟ್ ಅಲ್ಲಿ ಊರಲ್ಲಿ ನನ್ನ ಫ್ರೆಂಡ್ ಒಬ್ಬಳು, ಆಮೇಲೆ ಅವರು ನಮ್ಗೆ ಸೀನಿಯರ್ಸ್ ಒಬ್ಬರು ಅಣ್ಣ ಇದ್ದರು, ಅವರು ತುಂಬ ಚೆನ್ನಾಗಿ ಓದ್ಕೊಂಡಿದ್ರು, ಬಿ ಎಡ್ ಎಲ್ಲ ಮಾಡ್ಕೊಂಡು.
ಹ್ಮ್ ಹ್ಮ್.
ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಅದು ತಂದ್ಕೊಡೋದು, ಕ್ವಶನ್ಸ್ ಮಾರ್ಕ್ಸ್ ಎಲ್ಲ, ಕ್ವಶನ್ ಬ್ಯಾಂಕ್ ಎಲ್ಲ ತಂದ್ಕೊಡೋದು, ಏನು ಓದ್ಬೇಕು ಏನು ಬಿಡ್ಬೇಕನ್ನೋ ಯಾರು ಮಾ ಗೈಡ್ ಮಾಡೋರು ಇಲ್ಲ, ಏನೂ ಇಲ್ಲ.
ಹ್ಮ್. ಹ್ಮ್. ಗೈಡ್ ಮಾಡೋರಿಲ್ಲ. ಇವಾಗ ಎಷ್ಟೋ ಅದು ಆ ಹೌದೌದು.
ಹ್ಞೂ, ಈಗ ಎಷ್ಟೊಂದೆಲ್ಲ ನಮಗೆ ಗೂಗಲ್ ಹೊಡೆದ್ರೆ ಸಿಕ್ಬಿಡುತ್ತೆ, ಅಂಗೈಯಲ್ಲಿ ಏನು ಹೇಳ್ತೀವಲ್ಲ ಹಂಗೆ ಹಾಂ ಸಿಕ್ಬಿಡುತ್ತೆ.
ತುಂಬಾ ಅಕಾಡೆಮಿಗಳೆಲ್ಲ ಇದೆ ಇವಾಗ ಓದೋದಕ್ಕೆ ಎಲ್ಲದಕ್ಕೂನು.
ಬಟ್ ಈಗ ಅವಾಗಂತೂ ಏನೂ ಇರಲಿಲ್ಲ, ಗೈಡ್ ಮಾಡೋರೇ ಸರಿ ಇರಲಿಲ್ಲ.
ಹ್ಮ್.
ಹಂಗಾಗಿ ಅದು ಒಂಥರ ಸ್ಟ್ರಗಲು. ಆದರೂ ನಮ್ಮಪ್ಪ ಗ್ರೇಟ್ ಅನ್ಕೋತೀನಿ ನಾನು.
ಹ್ಮ್. ಅದು ನಿಮ್ಮ ಆಸೆಗೆ ಅವರು
ನನಗೆ ಸೆಕೆಂಡ್ ಕೌನ್ಸಿಲಿಂಗಿಗೆ ಬೆಂಗಳೂರಿಗೆ ಕರ್ಕೊಂಡೋಗಿದ್ರು. ಅಪ್ಪಂಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಹಾ.
ಬೆಂಗಳೂರಿಗೆ ಯಾರನ್ನೋ ಒಬ್ಬರು ಸ್ನೇಹಿತರನ್ನ ಪರಿಚಯ ಮಾಡಿಕೊಂಡು ಅವ್ರ ಜೊತೆ ಅಪ್ಪ, ನಾನು, ಅವರು ಮೂರು ಜನ ಕೌನ್ಸಿಲಿಂಗ್ಗೆ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಕೌನ್ಸಿಲಿಂಗಲ್ಲಿ ಪ್ಲೇಸ್ ತೊಗೊಂಡು ಅಪ್ಪಂಗೆ ನಾನು ನಿಜವಾಗ್ಲೂ ಒಂದು ನನ್ನ ಹೀರೋ ಅಂದರೆ ನನ್ನ ಅಪ್ಪನೇ.
ಹ್ಮ್. ಹ್ಮ್. <laughs>
ಅದೊಂಥರ ಖುಷಿ ಆಗತ್ತೆ, ಒಂಥರ ಪ್ರೌಡ್ ಫೀಲ್ ಅವ್ರ ಬಗ್ಗೆ.
ಹೌದು, ಹೌದು.
ಏನೂ ಓದಿಲ್ಲ ಆದರೂ.
ಸಾಮಾನ್ಯವಾಗಿ ತಂದೆ ತಾಯಿಗಳು ಮದುವೆ ಮಾಡಿ ಕಳಿಸ್ಬಿಟ್ರೆ ನಮ್ಮ ಜವಾಬ್ದಾರಿ ಮುಗೀತು ಅಂತ ಅನ್ಕೊಂತಾರೆ.
ಹೌದು, ನಿಜ. ಇವತ್ತಿಗೂ ಕೂಡ ಅಪ್ಪ ಅಮ್ಮ ಅಂದರೆ ಎಲ್ರಿಗೂ ಹಾಗೆ ಅಲ್ವಾ, ಒಂಥರ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇಷ್ಟ.
<laughs> ಇಷ್ಟ.
ಅದರಲ್ಲೂ ನಾನು ಅಂದರೆ ಅಪ್ಪಂಗೆ ಇಷ್ಟ.
ಹ್ಮ್.
ಸೊ ಹೀಗೆ ಜರ್ನಿ ಶುರುವಾಯಿತು, ಅಪ್ಲಿಕೇಶನ್ ಹಾಕಾಯಿತು, ಓದಾಯಿತು. ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆ ಎಂಗೇಜ್ಮೆಂಟ್ ಫಿಕ್ಸ್ ಆಗೋಗಿತ್ತು. ಅದು ನಾವು ಇದಕ್ಕೆ ಕಾಲಾಗಕ್ಕೆ ಮುಂಚೆ ಮುಂಚೆನೇ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು.
ಓಹ್! ನೀವು ಕೆಲ್ಸಕ್ಕೆ ಸೇರ್ಕೊಳ್ಳೋ ಮುಂಚೆನೇ ಮದುವೆ. ಹಾ, ಹಾ.
ಆಮೇಲೆ ಜಾಯ್ನ್ ಆಗಕ್ಕೆ ಜಾಯಿನ್ ಆದೆ ಹನ್ನೆರಡಕ್ಕೆ, ಆಮೇಲೆ ಮದುವೆ ಆಯಿತು.
ಹ್ಮ್.
ಹಾಗೆ ಹಾಗೆ ಬಂಡಿ ಉರುಳ್ತಾ ಇದೆ.
<laughs>
ಆಮೇಲೆ ನಾನು ಇದಕ್ಕೆ ಸೇರಿಕೊಂಡೆ, ಓಪನ್ ಯೂನಿವರ್ಸಿಟಿಲಿ ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಲ್ಲ ಮಾಡಿಕೊಂಡು, ಮದುವೆ ಆದಮೇಲೆ ಎಲ್ಲ ಮಾಡಿಕೊಂಡು.
ಮದುವೆ ಆದ್ಮೇಲೆ. ಹ್ಮ್. ಅಂದ್ರೆ ಸರ್ ಕೂಡ ನಿಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನೀವು ಪ್ರತಿಯೊಂದು ನಿಮ್ಮ ವಿದ್ಯಾಭ್ಯಾಸಕ್ಕೆಲ್ಲ.
ಹೌದೌದು, ಸಪೋರ್ಟ್ ಮಾಡಿದ್ರು.
ಹ್ಮ್.
ಕೆ ಎಸ್ ಒನಲ್ಲಿ ಮುಗಿಸ್ಕೊಂಡೆ.
ಹ್ಮ್.
ಸೊ ಜರ್ನಿ ಬರ್ತಾ ಇದೆ, ನೋಡೋಣ ಮುಂದೆ ಚೆನ್ನಾಗಿದೆ ಫ್ಯೂಚರು. ಇನ್ನೂ ಓದಬೇಕನ್ನೋ ಒಂದು ಆಸೆ ಇತ್ತು, ಇಟ್ಕೊಂಡಿದ್ದ ಆಸೆನೋ ಏನೋ.
ಹ್ಮ್. ಹ್ಮ್.
ಆದರೆ ಈ ಸಂಸಾರ ಅನ್ನೋ ಒಂದು ಇದಕ್ಕೆ ಬಂದಮೇಲೆ ಸ್ಟ್ರಗಲ್ ಮಾಡಲೇಬೇಕಲ್ಲ, ಆಗೋದೇ ಇಲ್ಲ.
ಹೌದು. ಮಕ್ಕಳು ಸ ಬೆಳೀತಾ ಇರ್ಬೇಕಾದ್ರೆ ನಾವು ಅವ್ರ ಬಗ್ಗೆ ಜಾಸ್ತಿ ಗಮನ ಕೊಡೋದ್ರಿಂದ ನಾವು
ಹೌದು, ಅವ್ರ ಬಗ್ಗೆ ಗಮನ ಕೊಡೋದ್ರಿಂದ ಸಂಜೆ ಬಂದು ನನಗೆ ಓದೋಕ್ಕೂ ಆಗ್ತಿರಲಿಲ್ಲ, ಮನೇಲಿ ಕೆಲಸ ಮಾಡಬೇಕು, ಅಲ್ಲಿ ಮಾಡಬೇಕು, ಅದು ಸ್ವಲ್ಪ ಇಕ್ಕಟ್ಟಾಯಿತು, ಆಗಲಿಲ್ಲ.
ಹೌದು, ಹೌದು.
ಈಗ ನನ್ನ ಏನು ನಾನೇನು ಈಡೇರಿಸ್ಕೊಳ್ಳ ಅದು ನನ್ನ ಮಕ್ಳ ಹತ್ರ ಈಡೇರಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಅವ್ರು ಏನು ಮಾಡ್ತಾರೆ ನೋಡಬೇಕು ಅಷ್ಟೇ.
<laughs> ಹೌದೌದು.
ಅಷ್ಟೇ. ಇದು ಹೀಗೆ ಬರ್ತಾ ಇದೆ, ಬಟ್ ಚೆನ್ನಾಗಿದೆ. ನಾನೊಂದು ಗೌರ್ಮೆಂಟ್ ಕೆಲ್ಸ ಜಾಬಿಗೆ ಸೇರ್ಕೋತೀನಿ, ಅದೆಲ್ಲ ಒಂದು ಅದೇ ಒಂದು ಗಾದೆ ಇದೆ, ಅದೃಷ್ಟ.
ಫಸ್ಟ್ಗೆನೆ ನೀವು ಆ, ಮಾದಾಪುರನೇ ನೀವು ಫಸ್ಟ್ ನಾನು ಅನ್ಕೊಂಡಿದ್ದೆ.
ಮಾದಾಪುರನೇ ಫಸ್ಟ್ ಅಪಾಯಿಂಟೇ ಮಾದಾಪುರ. ಟೂ ತೌಸಂಡ್ ಸೆವೆನಲ್ಲಿ ಫಸ್ಟ್ ಅಪಾಯಿಂಟ್ ಮಾದಾಪುರನೇ. ನಾನು ಇನ್ನೂ ಅಲ್ಲೇ ಇದ್ದೀನಿ.
ಹಾಂ.
ನಂಗೆ ಅದೊಂಥರ ತವ್ರ ಮನೆ ಇದ್ದಂಗೆ ಮಾದಾಪುರ.
ಹಾಂ.
ಅದು ಬಿಟ್ಟು ಬಂದಾಗ ಎಷ್ಟು ಹೇಳ್ತೀನೋ ಗೊತ್ತಿಲ್ಲ.
ಹಾಂ, ಹಾಂ.
ಅಲ್ಲಿನ ಜನ, ಮಕ್ಕಳು ತುಂಬ ಅಟ್ಯಾಚ್ಮೆಂಟು ಮತ್ತು ತುಂಬ ಒಳ್ಳೆ ಜನ ಇದ್ದಾರೆ.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಹದಿನೇಳು ವರ್ಷ ಸರ್ವೀಸ್ ಅಲ್ಲೇ ಮುಗಿಸಿದ್ದೀನಿ.
ಹ್ಮ್.
ಈ ಕಡೆ ನೋಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಬಟ್ ಚೆನ್ನಾಗಿದೆ ಪ್ಲೇಸು.
ಹ್ಮ್, ಹ್ಮ್.
ಆಮೇಲೆ ಒಂದು ಸರ್ಕಾರಿ ಮಕ್ಕಳಿಗೆ ಬರುವಂಥ ಮಕ್ಕಳೆಲ್ಲ ನಮ್ಮ ಥರನೇ. ನಾವು ಓದಿದ್ದು ಸರ್ಕಾರಿ ಶಾಲೆನೇ ಅಲ್ವಾ, ಅವು ನಮ್ಮ ಥರನೇ.
ಹೌದು, ಹೌದು, ಹೌದು. ಹ್ಮ್.
ಸೊ ನಾವು ಹೆಂಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತಾ ಇದ್ವಿ, ಹಾಗೆ ಆ ತಂದೆ ತಾಯಿನೂ ಇಟ್ಕೊಂಡಿರ್ತಾರೆ.
ಹ್ಮ್.
ನನಗೊಂದು ಆಸೆ ಇದೆ, ಇಲ್ಲ ಆ ಸರ್ಕಾರಿ ಶಾಲೆ ಮಕ್ಕಳನ್ನ ಏನಾದರೂ ಆಗಲಿ, ಈ ಪ್ರೈವೇಟ್ ಶಾಲೆ ಪ್ರೈವೇಟ್ ಶಾಲೆ ಅನ್ನೋ ಹುಚ್ಚಿದೆಯಲ್ಲ, ಭ್ರಮೆ ಇದೆಯಲ್ಲ, ಆ ಮಕ್ಕಳಿಗೆ ನಾವು ರೀಚ್ ಮಾಡಲೇಬೇಕು.
ಹ್ಮ್. ಹ್ಮ್. ನಿಜ, ನಾನು ಪ್ರತಿ ಸರಿನೂ ಹೇಳೋದು.
ನನಗೆ ಅನ್ನ ನೀಡ್ತಾ ಇರೋ ಮಕ್ಕಳೇ ನನಗೆ ದೇವರು ಅಂದ್ಕೊಂಡಿದ್ದು ನಾನು.
ದೇವರು. ಹ್ಮ್, ಹ್ಮ್.
ಯಾಕಂದರೆ ಅವುಗಳಿಂದ ನಾನು ಅನ್ನ ತಿಂತಾ ಇದ್ದೀನಿ. ಯಾರು ಇಷ್ಟು ದುಡ್ಡು ನನಗೆ ಯಾರು ಇಷ್ಟು ಸಂಬಳ ಸಂಬಳ ಕೊಡ್ತಿದ್ದಾರೆ ಅಂದರೆ ನನ್ನ ಮಕ್ಕಳಿಂದ ಸಂಬಳ ತೊಗೋತಾ ಇದ್ದೀನಿ ನಾನು.
ಹ್ಮ್, ಹ್ಮ್. ಮಕ್ಕಳಿಂದ. ಹೌದು, ಹೌದು.
ನನಗೆ ಅವಾಗ ಅನ್ಯಾಯ ಮಾಡಿದ್ರೆ ನನ್ನ ಮಕ್ಕಳಲ್ಲಿ ಉದ್ಧಾರ ಆಗ್ತಾರಾ?
ಹ್ಮ್.
ನಾನು ನನ್ನ ಮಕ್ಳು ಕೂಡಿರ್ತೀನಿ, ಆ ಮಕ್ಕಳಿಗೆ ಆ ಮಕ್ಕಳಿಂದ ನನ್ನ ಮಕ್ಳಿಗೆ ಚೆನ್ನಾಗಿರ್ಲಿ ಅಂತ ಹಾಕೋದು, ಆ ಮಕ್ಕಳಿಂದ ನಾನು ತಂದು ಹಾಕ್ತಿದ್ದೀನಿ, ಆ ಮಕ್ಳು ನನಗೆ ಅನ್ನ ಕೊಡ್ತಿದ್ದಾವೆ.
ಹೌದು, ಹೌದು. ಹ್ಮ್. ಹೌದೌದು.
ಕೊನೆ ಒಂದಿನ ಈ ಮಕ್ಳು ನೋಡ್ಕೊಳ್ಳಿಲ್ಲ ಅಂದ್ರೂ, ನನ್ನ ಮಕ್ಳು ನೋಡ್ಕೊಳ್ಳಿಲ್ಲ ಅಂದ್ರೂ, ಆ ಮಕ್ಕಳು ನನ್ನ ಸಾಯೋ ತನಕನಾದರೂ ಕ ಅನ್ನ ಹಾಕ್ತವೆ.
ಹ್ಮ್.
ಅದು ಉದ್ದೇಶ ನನಗಿದೆ.
<laughs> ಹೌದು, ಹೌದು.
ನನಗೆ ಅದೊಂಥರ ಎಲ್ಲರ ಹತ್ರ ನಾನು ಕೇಳ್ಕೊಳ್ಳೋದೇ ಹಾಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್.
ಒಂದು ಟ್ರಸ್ಟ್ ಥರ ಓಪನ್ ಮಾಡಿ ನೋಡೋಣ ಹೆಂಗೆ ಆ ಚಾಮುಂಡೇಶ್ವರಿನೇ ಬೂಸ್ಟ್ ಮಾಡ್ಬೇಕು ನಾನು.
ಖಂಡಿತ ಮ್ಯಾಮ್. ಹ್ಮ್, ಹ್ಮ್. ನಮ್ಮ ಈಗ ನಾವು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ <laughs> ನಾವು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು.
ಹೌದು.
ನಮ್ಮ ಮಕ್ಳಿಗೆ ಅದನ್ನೇ ಹೇಳ್ತೀನಿ, ನಾವು ಗೌರ್ಮೆಂಟ್ ಸ್ಕೂಲ್ ಓದೋರು ಮಕ್ಕಳೆಲ್ಲ ಏನು ಉದ್ಧಾರ ಆಗಕ್ಕಾಗೋದಿಲ್ವಾ?
ಹ್ಞೂ. ಮತ್ತೆ
ಎಲ್ಲಿ ಮಕ್ಕಳು ಎಲ್ಲೇ ಹೋದ್ರೂ ಓದೋ ಮಕ್ಕಳು ಖಂಡಿತ ಓದೇ ಹೋಗ್ತಾರೆ.
ಈ
ಸ್- ಮ- ತಂದೆ ತಾಯಿಗಳು ಸಪೋರ್ಟ್ ಮಾಡೇ ಮಾಡ್ತಾರೆ.
ಹೌದು
ಈಗಿನ ಜನ್ರೇಷನಲ್ಲಿ ಈ ಮುಂಚೆ ಇದ್ದಿದ್ರು ಹತ್ತಾರು ಮಕ್ಕಳುಗಳನ್ನ ತಗೊಬಿಡ್ತಿದ್ರು, ಓದಿದ್ರೆ ಓದ್ಲಿ, ಓದಿಲ್ಲ ಅಂದ್ರೆ ಇಲ್ಲ, ತಲೆ ಕೆಡ್ಸ್ಕೊತಿರ್ಲಿಲ್ಲ.
ಹೌದು.
ಈಗ ಮಕ್ಕಳಿಗೋಸ್ಕರ ವಿದ್ಯಾಭ್ಯಾಸಕ್ಕೆ ಅಂತಾನೆ ತಲೆ ಕೆಡ್ಸ್ಕೊತಾರೆ. ಎಷ್ಟೇ ಫೆಸಿಲಿಟೀಸ್ನ ಕೊಟ್ರು ಅದನ್ನ ಮಕ್ಕಳ ತನಕ ದಕ್ಕೋದಕ್ಕೆ ಆ, ಬಿಡ್ತಾ ಇಲ್ಲ ಅನ್ನೋ ಒಂದು ದೂಷಣೆ ಹೋಗ್ಬೇಕು.
ಕೊಟ್ಟಿರೋದ್ರಿಂದ ನನ್ನ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ, ಆ ಗ್ರಾಮೀಣ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ.
ಅನುಕೂಲ ಇರುತ್ತೆ.
ಪೋಷಕರು ಏನು ಈ ಈ ಕಾಲದಲ್ಲಿ ಈ ಇದರಲ್ಲಿ ಅವರಿಗೆ ಅದು ವರ್ತ್ ಅನ್ಸುತ್ತೆ.
ಹೌದು, ಹೌದು, ಹೌದು.
ಆದರೆ ಯೂಸ್ ಮಾಡ್ಕೋಬೇಕಷ್ಟೆ.
ಹ್ಮ್.
ಮಕ್ಳು ಏನು ಓದ್ತಿದ್ದಾರೆ, ಏನು ಬಿಡ್ತಾ ಇದ್ದಾರೆ, ಮನೆಗೆ ಹೋದ ತಕ್ಷಣ ಪೇರೆಂಟ್ಸು ಕೇರ್ ತೊಗೊಬಿಟ್ರೆ ನಮ್ಮ ಮಕ್ಳು ಇನ್ನೂ ಹೇಳ್ತಾರಲ್ಲ ಟಾಪ್ ಟಾಪಲ್ಲಿ ಬರ್ತಾರೆ ಅಂತ, ಆ ಥರ ಆಗ್ತಾರೆ.
ಹೌದು, ಹೌದು. ಹ್ಮ್. ಹೌದು. <laughs> ನಿಜ. ಯಾವುದೂನು ನ್ಯಾಯವಾಗಾಗ್ಲಿ <chuckles> ಪರಿಪಕ್ವವಾಗ್ಲಿ ಯಾವುದೂ ನಡೀತಾ ಇಲ್ಲ ಇವಾಗ.
ನಿಜ ಅದೇ.
ಹಾಗಾಗಿ ನಮ್ಗೆ ಎಲ್ಲೋ ಒಂದ್ ಮೂಲೆಯಲ್ಲಿ ಬೇಜಾರಂತೂ ಇದ್ದೇ ಇರುತ್ತೆ. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿ ಹೇಗೆ ಇಟ್ಕೊತೀವೋ ಅದೇ ಥರ ಟೀಚರ್ ಕೂಡ ಆ, ನಮ್ಮ ಮಕ್ಕಳು ಅಂತ ಅನ್ಕೊಂಡು ಆ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೋಸ್ಕರ ಅವರ ಸ್ಟ್ರಗ್ಲಿಂಗ್ನ ಪಡ್ತಾರಲ್ವ, ಅದು ನಾವು ನಾವು ಅವ್ರಿಗೆ ತೋರಿಸೋ ಗೌರವ, ಒಂದು ಹೆಮ್ಮೆ ಅಂತ ಹೇಳಿ ಇವತ್ತಿನ ದಿನ ನಾನು ಇವ್ರನ್ನ ಇಲ್ಲಿ ಕರೆದು ಇವ್ರ ಜೊತೆ ಮಾತಾಡಿ, ಆ, ಎಷ್ಟು ಮಕ್ಕಳು ಇದು ನಾವು ಇವತ್ತು ಕಾನ್ಸೆಪ್ಟ್ ತಗೊಂಡಿರೋದು ಈ ದಿನ ಐದನೇ ದಿನ ಆಗಿರೋದ್ರಿಂದ ಸ್ಕಂದ ಮಾತಾ ಅನ್ನೋ ತಾಯಿ ಪೂಜೆ ಇವತ್ತಿನ ದಿನ ಆಗ್ತಾ ಇರೋದು. ಹಾಗಾಗಿ ನೀವು ಅಷ್ಟು ಮಕ್ಕಳನ್ನ ತಾಯಿಯಾಗಿ ನಾನು ನಿಮ್ಮನ್ನ ಗೌರವಿಸ್ತಾ ಇದ್ದೀನಿ.
ನಾನು ನಾನು ಹೇಳ್ಕೊಳ್ಳೋದೇ ಹಾಗೆ.
ಯಾಕಂದ್ರೆ ನಾವು ನಮ್ಮ ಮನೆಯಲ್ಲಿ ಒಬ್ಬ ಒಂದು ಮಗುನ ನಾವು ನೋಡ್ಕೊಂಡು ಸಂಭಾಳಿಸೋದು ಅದು ತಾಯಿತನನೇ. ನೀವು ಅಷ್ಟೂ ಮಕ್ಕಳನ್ನ ನೋಡ್ಕೊಂತೀರಾ.
ಅದು ನನ್ನ ಮಕ್ಕಳು ಅಂತಲೇ ಹೇಳ್ಕೊತೀನಿ ನಾನು.
ಆ ಪೇಷನ್ಸ್, ಹೌದು ಹೌದು, ಆ ಮಕ್ಕಳನ್ನೆಲ್ಲ ನೋಡ್ಕೊಂಡು ನೀವು ನಮ್ಮ ಮಕ್ಕಳು ಅಂತಾನೆ ಅವ್ರ ದೃಷ್ಟಿನಲ್ಲಿ ನೀವು ಮಕ್ಕಳನ್ನ ನೋಡ್ಕೊಂಡು ಅದಕ್ಕೆ ವಿದ್ಯಾಭ್ಯಾಸ ಕೊಟ್ಟು ಆ ಮಕ್ಕಳಿಗೆ ಒಂದು ದಾರಿದೀಪ ತೋರಿಸ್ತೀರಲ್ವ.
ನನ್ನ ಮಕ್ಕಳು ಅಂತಲೇ ಹೇಳ್ಕೊಳ್ತೀನಿ ನಾನು. ಹೌದು.
ಹಾಗಾಗಿ ನನ್ನ ಕಡೆಯಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೊಂದು ನಿಮಗೋಸ್ಕರ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅಂತ ನನಗೆ ತುಂಬ ಖುಷಿ ಆಯಿತು.
ಅಯ್ಯ, ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು.
Thank you.
ನೋಡಿದ್ರಲ್ವ ಅವರ ಪುಟ್ಟ ಕನಸನ್ನ ಯಾವ ರೀತಿ ಈಡೇರಿಸ್ಕೊಂಡ್ರು ಅಂತ ಹೇಳಿ. ಸಾಮಾನ್ಯವಾಗಿ ಹೆಣ್ಮಕ್ಳುಗಳಿಗೆ ಓದಬೇಕು ಅನ್ನೋದಾಗಲಿ ಅಥವಾ ಬೇರೆ ಏನಾದರೂ ಮಾಡಬೇಕು ಅಂತ ಅಂದ್ರಾಗಲಿ ಈಗಿನ ಕೊಡುವಂಥ ಸೌಲಭ್ಯಗಳಾಗಿರ್ಬೋದು ಅಥವಾ ನಮ್ಮ ಮಕ್ಕಳು ನಮ್ಮ ಥರ ಆಗಬಾರ್ದು, ಚೆನ್ನಾಗಿ ಓದಬೇಕು ಅಂತ ಆಸೆ ಪಡೋ ತಂದೆ ತಾಯಿಗಳಿರ್ತಾರೆ. ಮುಂಚೆ ಜವಾಬ್ದಾರಿಯನ್ನು ಕಳ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿ ಅಂಥ ಟೈಮಲ್ಲೂ ಕೂಡ ಅವರ ಆಸೆಯನ್ನು ಈಡೇರಿಸ್ಕೊಂಡು ಇವಾಗ ಅವರು ಉತ್ತಮ ಶಿಕ್ಷಕಿಯಾಗಿ ಅವರ ಸೇವೆನ ಮಕ್ಕಳಿಗಾಗಿ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತೆ. ನಾವು ಇನ್ನೂ ಕೂಡ ಹೆಚ್ಚು ಹೆಚ್ಚು ಮಾತಾಡಿದ್ವಿ, ಆದರೆ ಅಲ್ಲಿ ಹೊರಗಡೆ ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಆಗೋ ಕಾರಣ ವಿಡಿಯೋ ಅಪ್ಲೋಡಿಂಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅಂದ್ಕೊತೀನಿ. ತೊಂದರೆ ಇಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿ ಅವರು ಅವರ ಮನದಾಳದ ಮಾತನ್ನ ನಮ್ಮ ಹತ್ರ ಶೇರ್ ಮಾಡಿಕೊಂಡ್ರು. ಈ ದಿನ ಸ್ಕಂದಮಾತಾ ತಾಯಿ ದೇವಿಯ ಪೂಜೆ ಆಗಿರೋದ್ರಿಂದ ನಾವು ಪಾರ್ವತಿಯನ್ನು ಸುಬ್ರಹ್ಮಣ್ಯನ ತಾಯಿಯಾಗಿ ಪೂಜಿಸಲ್ಪಡ್ತೀವಿ. ಅಂದರೆ ತಾಯಿ ಪಾರ್ವತಿ ದೇವಿಯು ದಕ್ಷಯಜ್ಞದಲ್ಲಿ ಹತಳಾದಾಗ ಶಿವನು ಘೋರ ತಪಸ್ಸಿಗೆ ಹೊರಟ್ಬಿಡ್ತಾನೆ. ಆಗ ಪಾರ್ವತಿ ದೇವಿಯು ಬರುವ ಸೂಚನೆ ಇರೋದಿಲ್ಲ. ಹಾಗಾಗಿ ಶಿವನು ಕೂಡ ತಪಸ್ಸಿನಿಂದ ಬರೋದಿಲ್ಲ. ವರ್ಷ ಸಾವಿರಾರು ಗಟ್ಟಲೆ ಅವರು ತಪಸ್ಸಿಗೆ, ಘೋರ ತಪಸ್ಸಿಗೆ ಹೋಗಿ ನಮಗೆ ಈ ಜೀವನದ ಇದೇ ಬೇಡ ಅಂತ ಹೇಳಿ ಹೊರಟೋದಾಗ ರಾಕ್ಷಸ ಗಣರಾಗಿರುವಂತಹ ತಾರಕಾಸುರ ಹುಟ್ಟುಕೊಂಡು ಈ ಭೂಮಂಡಲದಲ್ಲಿರೋ ಪ್ರತಿಯೊಬ್ಬರಿಗೂ ತುಂಬಾ ತೊಂದರೆ ಕೊಡ್ತಾಯಿದ್ರು. ದೇವ ದೇವತೆಗಳಿಗಾಗಿರ್ಬೋದು ಅಥವಾ ಭೂಮಂಡಲಕ್ಕಾಗಿರ್ಬೋದು ತುಂಬಾ ತೊಂದರೆ ಕೊಡ್ತಾ ಇರೋ ಕಾರಣ ಅವರು ತಪಸ್ಸಿಗೆ ಹೋಗ್ತಾರೆ. ತಪ್ ತಪಸ್ಸನ್ನು ಗೆದ್ದ ತಾರಕಾಸುರನು ವರವನ್ನು ಕೇಳಿದಾಗ, ನನಗೆ ಸಾವೇ ಬರದಂಥ ವರವನ್ನು ಬೇಕು ಅಂತ ಕೇಳಿದಾಗ, ಪ್ರಪಂಚದಲ್ಲಿ ಎಲ್ಲರೂ ಹುಟ್ಟು ಸಾವು ಅನ್ನೋದು ಇದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಹುಟ್ಟಿದ ಮೇಲೆ ಸಾಯಲೇಬೇಕು, ಹಾಗಾಗಿ ಸಾವೇ ಬರದಂಥ ವರವನ್ನು ಕೊಡಲಿಕ್ಕಾಗೋದಿಲ್ಲ ಅಂತ ಬ್ರಹ್ಮ ಹೇಳಿದಾಗ, ಹಾಗಾದರೆ ನನಗೆ ಶಿವನ ಮಗನಿಂದ ಸಾವಾಗಬೇಕು ಅಂತ ತಾರಕಾಸುರ ಕೇಳಿಕೊಂಡಾಗ ಬ್ರಹ್ಮನು ವರವನ್ನು ಕೊಡ್ತಾನೆ. ಆಗ ಬ್ರಹ್ಮ ಮತ್ತು ವಿಷ್ಣುವು ಮನ್ಮಥನಿಂದ ಕೇಳಿಕೊಂಡು ಮನ್ಮಥನಿಂದ ಕಾಮದಹನ ಬಾಣವನ್ನು ಬೀಸಿ ಅವರ ತಪಸ್ಸನ್ನು ಮುರಿದು ಪ್ರಪಂಚದಲ್ಲಿ ನಡೆಯುವಂಥ ಎಲ್ಲವನ್ನು ಶಿವನಲ್ಲಿ ಹೇಳಿದಾಗ, ಆಗ ಶಿವನು ಪಾರ್ವತಿಯನ್ನು ವಿವಾಹವಾಗಿ ಸ್ಕಂದ ಕಾರ್ತಿಕೇಯನ ಜನನವಾಗಿ ತಾರಕಾಸುರನನ್ನು ಸಂಹಾರ ಮಾಡುತ್ತಾರೆ. ಹಾಗಾಗಿ ತಾಯಿ ಪಾರ್ವತಿ ದೇವಿಯು ಸ್ಕಂದ ಮಾತಾದೇವಿಯಾಗಿ ಪೂಜಿಸಲ್ಪಡುತ್ತಾಳೆ. ಇವತ್ತಿನ ಲಾಗು ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.